ಈಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗರು, ದೇಶದಲ್ಲಿಯೂ ಕೂಡ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಈ ಏನು ರೋಜ್ಗಾರ್ ಯೋಜನೆ ಅದ, ಅದರ ಬಗ್ಗೆ ಬಹಳ ಕಾಂಟ್ರವರ್ಸಿಯನ್ನು ಮಾಡ್ತಾಯಿದ್ದಾರೆ. ದೇಶದ ತುಂಬನೂ ನಾವು ಸ್ಟ್ರೈಕ್ ಮಾಡ್ತೇವಂತೂ ಹೇಳ್ಕೋತ ಅಡ್ಡಾಡ್ಲಕತ್ಯಾರ. ಆದರೆ ಇವ್ರಿಗೆ ಒಂದು ಸ್ವಲ್ಪ ಖಬರಿಲ್ಲ ಇವ್ರಿಗೆ. ಆದರೆ ಇವ್ರಿಗೆ ಒಂದು ಸ್ವಲ್ಪ ಖಬರಿಲ್ಲ ಇವ್ರಿಗೆ. ಆದ್ರೆ ನೋಡಿರಿ, 1989ರೊಳಗೆ ಜವಾಹರ್ಲಾಲ್ ನೆಹರು ರೋಜ್ಗಾರ್ ಯೋಜನೆ ಅಂತ ತಂದ್ರಿ, ಅದಕ್ಕೆ ಅಮೆಂಡ್ಮೆಂಟ್ ತಂದ್ರಿ, ಪ್ರಾರಂಭ ಮಾಡಿದ್ರಿ ಅಲ್ಲಿಂದ. ಆಮೇಲೆ 999ರ ಯೋಜನೆಯಲ್ಲಿ 1999ರಲ್ಲಿ ಸಂಪೂರ್ಣ ರೋಜ್ಗಾರ್ ಯೋಜನೆ ಅಂಥೇಳಿ ಅವಾಗ ತೊಗೊಂಬಂದ್ರಿ. ಆಮೇಲೆ 2006ರಾಗ ಮನ್ರೇಗಾ ಬಂತಪ್ಪ. ಇವು ಮೂರು ಮತ್ತು ನೀವು ಬಾಡಿ ಬದಲಾವಣೆ ಮಾಡಿಲ್ಲ. ಇವು ಕಾಂಗ್ರೆಸ್ನವ್ರು ನಿಮ್ಮ ಸರ್ಕಾರಗಳಿದ್ದಾಗೆ ತಾನೇ ಇವೆಲ್ಲ ಆಗಿದ್ದರು, ಬದಲಾವಣೆ ಮಾಡಿರಿ. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಮೋದಿಯವರು ಇವತ್ತು ಈ ರಾಜ್ಯದಲ್ಲಿ ಇದು ಎದಕ್ಕೆ ಮಾಡಿದ್ರಪ್ಪ ರೋಜಿಯವರು ಅಮೆಂಡ್ಮೆಂಟ್ ಅಂದ್ರೆ, ಪಾರದರ್ಶಕವಾಗಿ ಇಲ್ಲಿ ಇಲ್ಲ, ವಿಪರೀತ ಲಂಚ ಕರಪ್ಷನ್ ಭಯಂಕರ ಆಗ್ಯದ ಅನ್ನೋದು ಬಹಳ. ಆಮೇಲೆ ಎರಡನೇದೇನು ಅಂದ್ರೆ ಇಲ್ಲಿ ಎಲ್ಲನೂ ಕೂಡ ಖರ್ಚ ಕೇಂದ್ರ ಸರ್ಕಾರನೇ ಇದಕ್ಕೆ ರೋಜ್ಗಾರ್ ಯೋಜನೆ ಭರಿಸ್ತಿತ್ತು. ಅಲ್ಲಿ ಕಾನೂನು ಇದ್ದರೂ ಕೂಡ 40% ಅವರು ಮಾಡಬೇಕು, ರಾಜ್ಯ ಸರ್ಕಾರದವ್ರು ಇದ್ದರೂ ಕೂಡ ಅವರು ಯಾವತ್ತೂ ಮಾಡಲಿಲ್ಲ. ಬರೀ ಕೇಂದ್ರ ಸರ್ಕಾರದ ಹಣವೇ ಮಾತ್ರ ಅಲ್ಲಿಗೆ ಖರ್ಚಾಗ್ತಿತ್ತು. ಈಗೇನು ಕಂಪಲ್ಸರಿ 60 ಕೇಂದ್ರ ಸರ್ಕಾರ, 40 ರಾಜ್ಯ ಸರ್ಕಾರ ಖರ್ಚು ಮಾಡಬೇಕು ಅಂಥೇಳಿ ಹೇಳಿದಾಗ ಇದೆಲ್ಲನೂ ಕೂಡ ಇವರಿಗೆ ಬಿಸಿ ತಟ್ಟೆದ. ಈಗ ಏನಪ್ಪ, ನಮ್ಮ ಲಂಚನೂ ಹೋಯಿತು, ಆಮೇಲೆ ನಮ್ಮ ರೊಕ್ಕನೂ ಖಲಾಸ ಆಗ್ಲಕತ್ತು ಅನ್ನೋ ಕಾರಣಕ್ಕೆ ಇದು ಈಗ ಬಿಸಿ ತಟ್ಟು ಇಂಥ ಪರಿ ಇವರು ಒದರಾಡ್ಕೋತ ಅಡ್ಡಾಡ್ತಾರೆ. ಇದು ಸರಿ ಅಲ್ಲ ಅಂತಕ್ಕಂಥದ್ದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇದ್ರಾಗ ಅವ್ರು ಹೇಳ್ತಾರೆ ತಮಗೆ ತಿಳಿದದ್ದು ಅದು ಲುಸ್ಕಾನ ಆಗ್ತದ, ಇದು ಲುಸ್ಕಾನ ಆಗ್ತದ ಅಂತ ಹೇಳ್ತಾರೆ. ಅದೇ ರೀತಿ ಹಾಗೇನಿಲ್ಲ. ಇದು ಒಟ್ಟು ಈಗೇನು ವಿಕಸಿತ ಭಾರತ ಜಿ ರಾಮ್ಜಿ ಏನು ಇದೊಂದು ನಾವು ಹೊಸ ಏನು ಅಮೆಂಡ್ಮೆಂಟ್ ತಂದು ಈ ಕಾನೂನಿನಲ್ಲಿ ಮೊದಲೇನಿತ್ತು, ಬರೀ 100 ಡೇಸ್ ಮಾತ್ರ ಕೂಲಿಕಾರರಿಗೆ ಕೆಲಸ ಸಿಗೋದು, 100 ಡೇಸ್ ಇತ್ತು. ಆದರೆ ನಾವು 125 ದಿನ ಇದನ್ನು ಹೆಚ್ಚಿಗೆ ಮಾಡಿದೆವು. ಆಮೇಲೆ ಇವರು ರೋಜ್ಗಾರ್ ಯೋಜನೆ ಪ್ರತಿ ದಿವಸ ಅವ್ರಿಗೆ ಕೂಲಿಕಾರರಿಗೆ 350 ಇತ್ತು ಹಿಂದೆ, ಈಗ ನಾವು 375 ರೂಪಾಯಿ ಮಾಡ್ತಕ್ಕಂಥ ಕೆಲಸ ಮಾಡಿದೆವು. ಆಮೇಲೆ ಕರ್ನಾಟಕ ರಾಜ್ಯಕ್ಕೆ ಈ ಒಂದು ಅಮೆಂಡ್ಮೆಂಟ್ ಆದಮೇಲೆ ಸುಮಾರು 17,50,000 ಕೋಟಿ ಹಣ ಹೆಚ್ಚಿಗೆ ಹೆಚ್ಚಿಗೆ ಹಣ ಸಿಗ್ತದ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗ ಒಟ್ಟು ಆಮೇಲೆ ಇನ್ನೊಂದು ಏನವರು ವಾದ ಅಂತಂದ್ರೆ, ಇಲ್ಲ ಅಗ್ರಿಕಲ್ಚರ್ ಇಲ್ಲಿ ಭಾಳ ತೊಂದರೆ ಆಗ್ತದೆ, ಲೇಬರ್ ಸಿಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಯಾವ ರಾಶಿ ಯಾವ್ದು ಅಗ್ರಿಕಲ್ಚರ್ ಕೆಲಸ ಇರ್ತದೋ ಆ ಟೈಮ್ನಲ್ಲಿ 60 ದಿವಸಗಳ ಕೆಲಸ ಈ ರೋಜ್ಗಾರ್ ಯೋಜನೆ, ಇದು ರಾಮ್ಜಿ ವಿಕಾಸ್ ಯೋಜನೆ, ಇದು ಯಾವುದೂ ಇರೋದಿಲ್ಲ, ಕೆಲಸ ಬಂದಿರ್ತದೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಸುಮಾರು 60 ದಿವಸಗಳ ಕಾಲ ಅವ್ರಿಗೂ ರೋಜ್ಗಾರ್ ಯೋಜನೆ ಈ ಒಂದು ವಿಕಸಿತ ಭಾರತ ಏನು ರಾಮ್ಜಿ ಜಿ ಐತಿ, ಆ ಕಾರ್ಯಕ್ರಮದಲ್ಲಿ ಯಾವುದೂ ಕೂಡ ಅಲ್ಲಿ ಕೆಲಸ ನಡೆದಿಲ್ಲ, ಅದನ್ನು ಸ್ಥಗಿತ. ಆಮೇಲೆ ಹಬ್ಬ ಹುಣ್ಣಿಮೆ ಬಂದಾಗೂ ಕೂಡ ಆ ಕೆಲಸ ಸ್ಥಗಿತ ಇರ್ತದೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಈಗ ಕಾಂಗ್ರೆಸ್ನವರು ಇದರಿಂದ ಏನಾದರೂ ಲಾಭ ಆಗ್ತದ ಅಂತಕ್ಕಂಥದ್ದು ಭಾಳ ತಲೆ ಕೆಡಿಸ್ಕೊಂಡು ಇದು ಅನುಕೂಲ ಆಗ್ತದ ಅಂಥೇಳಿ ರಾಜಕೀಯವಾಗಿ ಅವ್ರು ಪ್ರಯತ್ನ ಮಾಡ್ತಾರೆ. ಇದರಿಂದ ಏನು ಮಣ್ಣು ಅನುಕೂಲ ಆಗೋದಿಲ್ಲ. ಹಿಂದೆನೂ ಕೂಡ ಇನ್ನು ಸುಮಾರು ಸಲ ಈ ದೇಶದಲ್ಲಿ ಚಳವಳಿಯನ್ನು ಮಾಡ್ಯಾರ. ಎದ್ರದಪ್ಪ ಅಂತಂದ್ರೆ ಈ ಹೋಟ್ ಚೋರಿ ಏನಾಯಿತು, ಜನನೇ ಹೊಳ್ಳಿ ಉಗುಳಕ್ಕೆ ಶುರು ಮಾಡ್ಯಾರ ಅವರು. ಎಷ್ಟೋ ಜನ, ಸಾವಿರಾರು ಗಟ್ಟಲೆ ಜನ ಇದು ಮಾಡಿದ್ದು ತಪ್ಪು ಅನ್ನತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ಯಾರ. ಆದ್ರೆ ಈಗೂ ಕೂಡ ಇವರು ಏನೇ ದೇಶದಲ್ಲಿ ಚಳವಳಿ ಮಾಡಿದ್ರೆ ಇವು ಚಳವಳಿಗೆ ಯಾರೂ ಕೂಡ ಇದಕ್ಕೆ ಸ್ಪಂದನ ಮಾಡೋದಿಲ್ಲ. ಎಷ್ಟು ನೀವು ಮೋದಿಯವ್ರಿಗೆ ನೋಡಿ, ಪ್ರತಿಯೊಂದಕ್ಕೂ ಎಲ್ಲ ಮೋದಿಯವರು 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 ಅಂಥೇಳಿ ಹೆಸರು ತೊಗೊಂಬರ್ತಾರೆ. ಆದ್ರೆ ಮೋದಿಯವ್ರ ಪಾಪ ನೋಡ್ರಿ, ಏನೇನೂ ಮಾಡಿಲ್ಲ ಅಂತ ಜನರಿಗೆ ಒಳ್ಳೇದು ಮಾಡ್ತಾರೆ. ನೀವೇನಪ್ಪ ಒಳ್ಳೇದು ಮಾಡಿದ್ರಿ? ಬರೀ ಲಂಚ ಹೊಡೆದ್ರಿ, ಬರೀ ಲಂಚ ಹೊಡೆದು ಬಿಟ್ಟರೆ ಏನೂ ಮಾಡಿಲ್ಲ. ಆದರೆ ಖಂಡಿತವಾಗಿ ಇದಕ್ಕೆ ನೀವು ಎಷ್ಟೇ ದೇಶದಲ್ಲಿ ನೀವು ಚಳವಳಿ ಮಾಡಿದ್ರೆ ಅದಕ್ಕೆ ಸ್ಪಂದನೆ ಜನ ಕೊಡೋದಿಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿ, ಈಗ ಎಷ್ಟು ಕಾಂಗ್ರೆಸ್ನವರು ನೀವು ಮೋದಿಯವ್ರನ್ನ ತೆಗಳ್ತೀರೋ ಅಷ್ಟು ಜನಪ್ರಿಯತೆ ಮೋದಿಯವ್ರದ್ದು ಹೆಚ್ಚಾಗ್ತದೆ ಅಂತಕ್ಕಂಥ ಮಾತು ನಾನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀರ.